ಇದೆ, ರೈಟಿಂಗ್ ಸೂಪರ್ ಇದೆ, ಡೈರೆಕ್ಷನ್ ಸೂಪರ್ ಇದೆ, ಆಕ್ಟಿಂಗು ಸೂಪರ್ ಇದೆ. Over all super movie.
Over all super.
Fanism ಇದೆ, ಎಲ್ಲಾ ತರ ಮೂವಿ ಇದೆ.
ಇಲ್ಲ, ಜಾಕಿ ತರ ಇದೆ ಅಂತ ಹೇಳ್ತಾ ಇದ್ದಾರೆ.
ಜಾಕಿ ತರ ಒಂದು ಫ್ಲೋ ಇದೆ, ಬಟ್ ಜಾಕಿಗೆ ಇದಕ್ಕೆ ಏನು ಕಂಪೇರ್ ಮಾಡಂಗಿಲ್ಲ.
ಅಲ್ಲ, you are acting improvement ಆಗಿದೆ.
ಹಾ, ಫುಲ್ ಇಂಪ್ರೂವ್ಮೆಂಟ್. ಅವರು ಆಸ್ ಎ ಆಕ್ಟರ್ ಆಗಿ ನೋಡ್ಬೋದು. ಬರೀ ರಾಜ್ಕುಮಾರ್ ಫ್ಯಾಮಿಲಿ ಅಂತಲ್ಲ, is a actor, best actor for Kannada industry ಅದು ಹೇಳ್ಬೋದು. ನಾವು ಅಪ್ಪು ಅಭಿಮಾನಿ, ಬಟ್ ಹೀಗೆ ಭಾರಿ ಅವನು.
ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಇಷ್ಟ ಆಗುತ್ತೆ ಸರ್?
ಹಾ, ಫ್ಯಾಮಿಲಿ ಆಡಿಯನ್ಸ್ ಇಷ್ಟ ಇದೆ. ಫಿಲ್ಮ್ ರೈಟರ್ ಬಾರಿ, ಫಿಲ್ಮ್ ಫ್ಲೋ ಇದೆ, ಜಾಕಿ ಫ್ಲೋ ಟೈಪ್, ಬಟ್ ಇದು ಅದಕ್ಕೆ ಇದಕ್ಕೆ ಏನು ಹಾ, ಇಲ್ಲ, ಫಾಸ್ಟ್ ಇದೆ, ಎಲ್ಲೂ ಲ್ಯಾಗ್ ಇಲ್ಲ.
ಸ್ಲೋ ಇಲ್ಲ, ಫಾಸ್ಟ್ ಇದೆ.
ಒಂದು ಸಾಂಗ್ ಬೇಕಾಗಿತ್ತು, ಎಲ್ಲೋ ಒಂದು ಕಾಮಿಡಿ ಇದು ಇದು ಕಾಮಿಡಿ ಇದೆ, ಎಲ್ಲ ಇದೆ. ಸಾಂಗ್ ಬೇಕಾಗಿತ್ತು ಸೆಕೆಂಡ್ ಹಾಫ್ ಅಲ್ಲಿ. ಬಟ್ ಚರಣ್ ರಾಜ್ ಮ್ಯೂಸಿಕ್ ಸೂಪರ್ ಆಗಿದೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಫಿಲ್ಮ್ ನೋಡಂಗಿದೆ.
ಹೀರೋಯಿನ್ ಆಕ್ಟಿಂಗ್
ಹೀರೋಯಿನ್ ಇಬ್ರು ಆಕ್ಟರ್ಸ್ ಸೂಪರ್ ಮಾಡಿದ್ದಾರೆ. ಹೀರೋ ಆಕ್ಟಿಂಗ್ ಹಾ, ಇದು ಒಂಥರ different love story, love story inside love story ಇದೆ. ಬಟ್ ಚೆನ್ನಾಗಿದೆ ಫಿಲ್ಮ್. ಓವರ್ ಆಲ್ ಆಗಿ ಫಿಲ್ಮ್ ಚೆನ್ನಾಗಿದೆ, ನೋಡಬಹುದು. ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಈ ತರ ಫಿಲ್ಮ್ ಬೇಕಾಗಿತ್ತು. ಅಂದ್ರೆ ನಾರ್ಮಲ್ ಫಿಲ್ಮ್ ಇಲ್ಲ ಇದು, ಒಂಥರ ಡಿಫ್ರೆಂಟ್ ಆಗಿದೆ.
ಅಪ್ಪ ಅವ್ರ ಏನೋ ನೆನಪಾಗ್ತಾರ ಸೆಂಟ್ರಲ್ಲಿ?
ಅಪ್ಪು ಅವರು ಎಲ್ಲ ಸಾಂಗ್ ಎಕ್ಕನೆ ಫಿಲ್ಮ್ ನೆನಪು, ಅಪ್ಪು ಅವರ ನೆನಪು ಇರುವೆ. ಆದ್ರೆ ಅಷ್ಟು ಅವನದೇ ಸೇರ್ ಮೇಲೆ ಫಿಲ್ಮ್ ನಡೆಯಲ್ಲ, ಸುಮ್ನೆ ಅಷ್ಟೇ. ಹಾ.
ಎಕ್ಕ ಅಂದ್ರೆ ಅಪ್ಪು. ಹೇಗಿತ್ತಪ್ಪ?
ಸೂಪರ್.
ಯಾವ ಸಾಂಗ್ ಇಷ್ಟ ಆಯ್ತು? ಬೆಂಗಲ್ ಬಂಗಾರಿ ಅಥವಾ ಎಕ್ಕಮಾರ್?
Mama.
ನೋಡಿ ಇಲ್ಲಿ
ಎಲ್ಲಿ ಸ್ಟೋರಿ ಗ್ರಿಪ್ ಇದೆ, ಮೇನ್ ಸ್ಟೋರಿಯಲ್ಲಿ ಗ್ರಿಪ್ ಇದೆ. ಎಲ್ಲೂ ಏ ಇದು ಬರ್ತ್ ಸಿಂಪಲ್ ಹಂಗ ಅನ್ಸಲ್ಲ, ಆ ತರ ಒಂದು ಲ್ಯಾಗ್ ಇಲ್ಲ,
ಲ್ಯಾಗ್ ಲ್ಯಾಗ್ ಇಲ್ಲ.
ಆಗಿಲ್ಲ.
ಲ್ಯಾಗ್ ಇಲ್ಲ.
ಅಪ್ಪು ಅವ್ರು ಎಲ್ಲಿ ನೆನಪಾಗ್ತಾರೆ ಅಂದ್ರೆ ಈ ತರ ಈ ತರ ಮಗುದಲ್ಲಿ ನೆನಪಾಗ್ತಾರೆ ಅಪ್ಪು ಅಪ್ಪುಗಳು. ಸೂಪರ್ ಆಗಿದೆ, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
Thank thank
Thank you. Super ಆಗಿದೆ.
Super.
Song ಯಾವ್ದು ಇಷ್ಟ ಆಯ್ತಮ್ಮ?
ಎಕ್ಕಮಾರ್ ಅಥವಾ ಬಂಗಾರಿ?
Mama.
Thank thank you.